ಈ ಕರುನಾಡ ಕೋತಿಗಳಿಗೆ ಕೋಟಿ ಕೋಟಿ ಎಂಜಲು ಕಾಸು ಬಂದಿದೆಯಾ? ಸೆನ್ಸೇಷನ್ ನ್ಯೂಸ್ ಆಗಬೇಕಿದ್ದ ಧರ್ಮಸ್ಥಳದ ಪ್ರತ್ಯಕ್ಷ ಸಾಕ್ಷಿಯ ಬಗ್ಗೆ ಬಾಯಿ ಬಿಡದೆ ಎಲ್ಲವನ್ನ ಮುಚ್ಚಿಕೊಂಡು ಕೂತಿರೋ ಈ ಬೇವರ್ಸಿಗಳಿಗೆ ಆ ವಿಷಯವನ್ನ ಪ್ರಸ್ತಾಪ ಮಾಡದಂತೆ ಕೋಟಿ ಕೋಟಿ ರೂಪಾಯಿಗಳ ಸಂದಾಯ ಆಗಿದೆಯಾ? ಸೂಟ್ ಕೇಸ್ಗಳು ಮನೆ ಬಾಗಿಲು ತಲುಪಿದೆಯಾ? ಡಿ ಬಾಸ್ ದರ್ಶನ್ ಮತ್ತು ರೇಣುಕಾಸ್ವಾಮಿಯ ಕೇಸ್ ಬಗ್ಗೆ ದಿನದ 24 ಗಂಟೆಯೂ ತಿಂಗಳಾನುಗಟ್ಟಲೆ ಪ್ರಸಾರ ಮಾಡಿದಂತಹ ಈ ಕೋತಿಗಳು ನೂರಾರು ಕೊಲೆಗಳ ರಹಸ್ಯ ಹೊರಗೆ ಬರಬಹುದಾದಂತಹ ಸೆನ್ಸೇಷನ್ ವಿಷಯವನ್ನೇ ಏಕೆ ತಮ್ಮ ಮಾಧ್ಯಮಗಳ ಮೂಲಕ ಕರುನಾಡ ಜನರಿಗೆ ತೋರಿಸ್ತಾ ಇಲ್ಲ? ಕಾರಣ ಏನಿರ್ಬೋದು ನೋಡೋಣ ಬನ್ನಿ. ಸ್ನೇಹಿತರೆ, ಧರ್ಮಸ್ಥಳದ ಪ್ರಕರಣ ಮತ್ತೆ ಕರ್ನಾಟಕದಲ್ಲಿ ಕೋಲಾಹಲ ಉಂಟು ಮಾಡ್ತಾ ಇದೆ. ಇಷ್ಟು ದಿನ ಯಾರಿಗೂ ತನ್ನ ಬಗ್ಗೆ ಸಣ್ಣ ಅನುಮಾನವೂ ಬರದಂತೆ ಹಿರಿಯರ ಅಣತಿಯಂತೆ ನೂರಾರು ಹೆಣಗಳನ್ನು ಊತಿಟ್ಟಿದ್ದ ವ್ಯಕ್ತಿಗೆ ಯಾವ ದೇವರು ಯಾವ ರೀತಿಯಲ್ಲಿ ಎಚ್ಚರಿಸಿದರೋ ಏನೋ, ಆ ವ್ಯಕ್ತಿಗೆ ತಾನು ಮಾಡಿದ ಎಲ್ಲ ಪಾಪಗಳ ಪಾಪ ಪ್ರಜ್ಞೆ ಇದ್ದಕ್ಕಿದ್ದಂತೆ ಕಾಡತೊಡಗಿದೆ. ಹೌದು, ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಈ ವ್ಯಕ್ತಿ ಕೊಲೆಗಾರರ ಒತ್ತಡದ ಮೇರೆಗೆ ಹಲವಾರು ಶವಗಳನ್ನು ಹೂತು ಹಾಕಿದ್ದು, ಅವುಗಳನ್ನು ಹೊರತೆಗೆದು ತೋರಿಸ್ತೇನೆ ಅಂತ ಜುಲೈ 4ರಂದು ಪೊಲೀಸರಿಗೆ ದೂರು ನೀಡಿದ್ದ. ಹಾಗೆಯೇ ಕೋರ್ಟ್ಗೆ ಹಾಜರಾಗಿ ನ್ಯಾಯಾಧೀಶರ ಮುಂದೆಯೂ ಸಹ ತನ್ನ ಹೇಳಿಕೆಯನ್ನ ನೀಡಿದ್ದಾನೆ. ಸೌಜನ್ಯ ಕೇಸು ಮರೆತೆನೆಂದರೂ ಸಹ ಮರೆಯಲಾಗದು ಎಂಬಂತೆ ಮತ್ತೆ ಮತ್ತೆ ಇನ್ನೇನು ಆ ಬಗ್ಗೆ ಜನರು ಮತ್ತು ಸರ್ಕಾರ ಎಲ್ಲರೂ ಮರೆತರು ಅಂದುಕೊಳ್ಳುವಷ್ಟರಲ್ಲಿ ಮತ್ತೆ ಮತ್ತೆ ಆ ಕೇಸ್ಗೆ ಮರುಜೀವ ಬರ್ತಾ ಇದೆ. ಧರ್ಮಸ್ಥಳದಲ್ಲಿನ ನೂರಾರು ಕೊಲೆಗಳ ರಹಸ್ಯ ಗೊತ್ತಿರುವ, ಅದರಲ್ಲಿ ತಾನೇ ನೇರವಾಗಿ ಭಾಗಿಯಾಗಿರುವ ವ್ಯಕ್ತಿಯೊಬ್ಬ ಈಗ ನೇರವಾಗಿ ತಾನು ಹೂತಿಟ್ಟಿರುವ ಹೆಣಗಳ ಜಾಗ ನನಗೆ ಗೊತ್ತಿದೆ, ಅವುಗಳನ್ನು ತೋರಿಸುತ್ತೇನೆ ಎಂದು ಹೇಳಿದ್ದಾನೆ. ಇಂತಹ ಸೆನ್ಸೇಷನ್ ಸುದ್ದಿ ಕರ್ನಾಟಕದಲ್ಲಿ ನಡೀತಾ ಇದ್ರೂ ಕರ್ನಾಟಕದ ಮೇನ್ ನ್ಯೂಸ್ ಚಾನೆಲ್ಗಳಲ್ಲಿ ಈ ಸುದ್ದಿ ಬಿತ್ತರವಾಗ್ತಾನೇ ಇಲ್ಲ. ಯಪ್ಪ ಯಪ್ಪ, ಇದೇನು ಕಡಿಮೆ ಸುದ್ದಿನ? 24 ಗಂಟೆನೂ ಸುದ್ದಿ ಮಾಡಿದ್ರೂ ಸಾಕಾಗಲ್ಲ ಅಂತಹ ಸೆನ್ಸೇಷನ್ ವಿಷಯ ಇದು. ಆದ್ರೆ ಸೊಲ್ಲೆತ್ತುತ್ತಿಲ್ಲ, ಸೊಲ್ಲೆತ್ತುತ್ತಿಲ್ಲ ನಮ್ಮ ಮಿಂಡ್ರಿ ಮಾಧ್ಯಮಗಳು. ಕಾಮುಕ ರೇಣುಕಾಸ್ವಾಮಿ ಹತ್ಯೆಯಲ್ಲಿ ಡಿ ಬಾಸ್ ದರ್ಶನ್ ಭಾಗಿಯಾಗಿದ್ದಾರೆ ಎಂದು ಆ ವಿಷಯವನ್ನ ದಿನದ 24 ಗಂಟೆಯು ತಿಂಗಳಾನುಗಟ್ಟಲೆ ಪ್ರಸಾರ ಮಾಡಿದ ಕನ್ನಡದ ಪ್ರಮುಖ ಸುದ್ದಿ ಮಾಧ್ಯಮಗಳಾದ TV9, Suvarna news, public TV ಮತ್ತು ಆರ್ ಟಿವಿಗಳು ಈ ಸುದ್ದಿಯನ್ನ, ಅಂದ್ರೆ ಧರ್ಮಸ್ಥಳದ ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಯ ಸುದ್ದಿಯನ್ನ ಕರ್ನಾಟಕದ ಜನರ ಮುಂದೆ ಇಡ್ತಾನೆ ಇಲ್ಲ. ಇಲ್ಲಿ ನೋಡಿ, ಕುಮಾರಸ್ವಾಮಿ BN ಎನ್ನುವವರು ಈ ರೀತಿ ಟ್ವೀಟ್ ಮಾಡಿದ್ದಾರೆ. ಮಾಧ್ಯಮ ಸೂಳೆಗಾರಿಕೆ ಮಾಡೋ ಕನ್ನಡ ಮಾಧ್ಯಮಗಳು ಈ ವಿಷಯದ ಬಗ್ಗೆ ಒಂದು ಸುದ್ದಿ ಕೂಡ ಮಾಡಿಲ್ಲ. ಇಂತಹ ತಲೆ ಹಿಡುಕರಿಗೆ ಆ ಥರ್ಡ್ ರೇಟ್ ವಂಶದಿಂದ ಎಷ್ಟು ಎಂಜಲು ಕಾಸು ಬಂದಿದೆಯೋ ಆ ದೇವರಿಗೆ ಗೊತ್ತು. ಥೂ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಅಂತ ಹೇಳಿ ಅಂತಾರಾಷ್ಟ್ರೀಯ ಸುದ್ದಿ ಮಾಧ್ಯಮಗಳು ಈ ಧರ್ಮಸ್ಥಳದ ಸುದ್ದಿಯನ್ನ ಪ್ರಸಾರ ಮಾಡುತ್ತಿರುವ ಬಗ್ಗೆ ಒಂದು ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಕನ್ನಡ ಮಾಧ್ಯಮಗಳು ಎಲ್ಲಿವೆ? ಧರ್ಮಸ್ಥಳ ಪ್ರಕರಣವನ್ನ ಯೂಟ್ಯೂಬರ್ಗಳು ಮತ್ತು ಸ್ವತಂತ್ರ ಕ್ರಿಯೇಟರ್ಸ್ ಮಾತ್ರ ಕವರ್ ಮಾಡಬೇಕೆ? ಅಂತಾರಾಷ್ಟ್ರೀಯ ಸುದ್ದಿ ಮಾಧ್ಯಮಗಳೂ ಸಹ ಸರಿಯಾದ ಗ್ರೌಂಡ್ ರಿಪೋರ್ಟ್ ಕವರೇಜ್ನೊಂದಿಗೆ ಇದನ್ನು ವರದಿ ಮಾಡುತ್ತಿವೆ. ಆದರೆ ನಮ್ಮ ಕನ್ನಡ ಮುಖ್ಯವಾಹಿನಿ ಮಾಧ್ಯಮಗಳು ಎಲ್ಲಿವೆ? ಅವರು ಏನು ಮಾಡ್ತಾ ಇದ್ದಾರೆ? ಅವರು ಯಾಕೆ ಮೌನವಾಗಿದ್ದಾರೆ? ಕನ್ನಡ ಸುದ್ದಿ ಮಾಧ್ಯಮಗಳು ತಮ್ಮ ಕರ್ತವ್ಯವನ್ನು ಮಾಡುತ್ತಿಲ್ಲ ಎಂಬುದು ಅವಮಾನಕರವಾಗಿದೆ. ಅಂತಹ ಗಂಭೀರ ವಿಷಯಗಳ ಬಗ್ಗೆ ಮಾತನಾಡಲು ಸಾಧ್ಯವಿಲ್ಲದಿದ್ದರೆ ಅವರು ತಮ್ಮ ಚಾನಲ್ಗಳನ್ನು ಮುಚ್ಚಿ ಬಿಡೋದೇ ಉತ್ತಮ ಅಂತ ಹೇಳಿದ್ದಾರೆ. ಈ ರೀತಿ ಕರ್ನಾಟಕದ ಜನತೆ ಈ ತಲೆ ಹಿಡುಕರಿಗೆ ಕ್ಯಾಕರಿಸಿ ಉಗಿತಾ ಇದ್ರೂ ಸಹ ಏನೂ ಆಗಿಲ್ಲ ಅನ್ನೋ ಹಾಗೆ ಈ ಎಲ್ಲ ಟಿವಿ ಚಾನಲ್ಗಳು ಮುಚ್ಕೊಂಡು ಕೂತಿರೋದ್ರ ಹಿಂದೆ ಏನಾದರೂ ಸೂಟ್ ಕೇಸ್ಗಳು ಇವರ ಮನೆ ಬಾಗಿಲು ತಲುಪಿರೋದು ನಿಜಾನಾ ಎಂಬುವ ಅನುಮಾನ ಕಾಡ್ತಾ ಇದೆ.